ಸೊ ನನ್ನ ಕೆಲಸ ನಾನೇ ಮಾಡ್ಕೋಬೇಕಾಗಿರೋದ್ರಿಂದ ನನ್ನ ಕೆಲಸಕ್ಕೆ ನಾನೇ ಓಡಾಡಬೇಕು. ಬಟ್ ಓಡಾಡಿದ್ರೂ ನೂರೆಂಟು ಪ್ರಾಬ್ಲಮ್ಗಳು ಕಣಪ್ಪ, ನಮ್ಮವರಿಂದಾನೇ ನಮಗೆ ಪ್ರಾಬ್ಲಮ್ಗಳು, ಏನು ಮಾಡೋದು? ಸೊ ಎಲ್ಲ ನಿಭಾಯಿಸಬೇಕು. ಏನು ಅಂದರೆ ಸ್ವಲ್ಪ ಜೊಳ್ಳಾಗಿದ್ದೀವಿ ಅಂತ ತೋರಿಸ್ಕೊಂಡ್ರೆ ಏನು ಮಾಡ್ತಾರೆ, ಮೇಲತ್ತು ಕುಣಿಯೋಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ. ನಾವು ಧೈರ್ಯವಾಗಿದ್ದೀವಿ, ಯಾರೇನು ಮಾಡ್ತೀರಂತ ಧೈರ್ಯವಾಗಿ ನಿಂತ್ಕೊಂಡ್ರೆ ಯಾರೇನು ಮಾಡ್ಕೊಳಕ್ಕಾಗಲ್ಲ. ಹಾಯ್, ಹಲೋ, ಗುಡ್ ಮಾರ್ನಿಂಗ್. ಇವತ್ತು ನೂರ ನಲ್ವತ್ತೊಂದನೇ ದಿನದ vlog. ಸೊ ಇಂಪಾರ್ಟೆಂಟ್ ಕೆಲಸ ಅಂತ ಹೇಳಿದ್ನಲ್ಲ, ಹೊರಗಡೆ ಹೋಗ್ತಾಯಿದ್ದೀನಿ. ಸೊ ರಿಂಕುನ ಇವತ್ತು ಇಲ್ಲೇ ಬಿಟ್ಟು ಹೋಗ್ತಾಯಿದ್ದೀನಿ. ರಿಂಕು ಬಾಯ್ ಬಾಯ್, ರಿಂಕು ಬಾಯ್. ಇಲ್ಲೇ ಒಬ್ಬನೇ ಇರಬೇಕು ಇವತ್ತು. ಕೆಲವೊಬ್ಬರು ನನ್ನ ಕಮೆಂಟ್ಸಲ್ಲಿ ಕೇಳಿದ್ದಾರೆ, ಖರ್ಚು ವೆಚ್ಚಗಳನ್ನೆಲ್ಲ ಹೆಂಗೆ ನಿಭಾಯಿಸ್ತೀರಾ, ಹೆಂಗೆ ಮ್ಯಾನೇಜ್ ಮಾಡ್ತಾಯಿದ್ದೀರಾ ಅಂತ. ಆ್ಯಕ್ಚುಲಿ ಸಡನ್ಲಿ ಹಾಸ್ಪಿಟ್ಲಲ್ಲಿ ಬಿಟ್ಟು ಹೋದ್ಮೇಲೆ ಏನು ಮಾಡಬೇಕು ಅನ್ನೋದು ಗೊತ್ತಾಗಲಿಲ್ಲ. ಸೊ ಇವತ್ತು ಅವ್ರೊಬ್ರನ್ನ ನೋಡ್ಕೊಬರೋಕೆ ಹೋಗ್ತಾಯಿದ್ದೀನಿ. ಯಾಕಂದರೆ ನಾನು ಹಾಸ್ಪಿಟ್ಲಲ್ಲಿ ಇರೋ ಟೈಮಲ್ಲಿ ತುಂಬಾ ಹೆಲ್ಪ್ ಮಾಡಿರೋವಂಥವ್ರು. ಸೊ ಅವ್ರು ಯಾರು ಅಂತ ಮುಂದೆ ವೀಡಿಯೋದಲ್ಲಿ ತೋರಿಸ್ತೀನಿ. ಆ್ಯಕ್ಚುಲಿ ನಿಜವಾಗ್ಲೂ ನನ್ನ ಹತ್ರ ದುಡ್ಡೇ ಇಲ್ಲ ಅನ್ನೋ ಟೈಮಲ್ಲಿ ಅವರು ಅವ್ರ ಹಸ್ಬೆಂಡಿಗೆ ಬಂದಿರೋವಂಥ ದುಡ್ಡನ್ನು ನನಗೆ ಕೊಡ್ತಾರೆ. ಆ್ಯಕ್ಚುಲಿ ಅವ್ರ ಹಸ್ಬೆಂಡು ತೀರೋದ್ರು ಕರೋನಾ ಟೈಮಲ್ಲಿ. ಆವಾಗ ಈ ದುಡ್ಡನ್ನ ಏನು ಮಾಡೋದು ಅಂತ ಯೋಚನೆ ಮಾಡೋ ಟೈಮಲ್ಲಿ ನಾನು ಸಿಕ್ಕಿದ್ನೇನೋ ಗೊತ್ತಿಲ್ಲ, ಅದನ್ನು ನನ್ನ ಟೈಮಿಗೆ ಹೆಂಗೆ ಯೂಸ್ ಮಾಡಬೇಕು ಅಂತ ನೋಡೋ ಥರ ಆ ಟೈಮ್ಗೆ ಸ್ವಲ್ಪ ಸ್ವಲ್ಪ ದುಡ್ಡನ್ನ ಕೊಡ್ತಾ ಕೊಡ್ತಾ ಬಂದರು. ಬಟ್ ತುಂಬ ಹೆಲ್ಪ್ ಮಾಡಿದ್ದಾರೆ ಅವರು. ವೀಡಿಯೋದಲ್ಲಿ ತೋರಿಸ್ತೀನಿ ನೋಡಿ ಅವರು ನಾನು ನೆಕ್ಸ್ಟು. ಮತ್ತು ಖರ್ಚು ವೆಚ್ಚಗಳನ್ನೆಲ್ಲ ನಿಭಾಯಿಸೋದು ಹೆಂಗೆ ಅಂತ ಕೇಳಿದ್ದಾರೆ. ಸೊ ಅದು ಒಂದು vlog ಹೇಳ್ತೀನಿ, ಇವತ್ತು ಹೇಳೋಕ್ಕಾಗಲ್ಲ, ನಾಳೆ vlog ಹೇಳ್ತೀನಿ ನಾನು ಹೆಂಗೆ ನಿಭಾಯಿಸ್ತಾ ಇದ್ದೀನಿ ನನ್ನ ಖರ್ಚು ವೆಚ್ಚಗಳನ್ನ, ಯಾವ ಥರ ನಾನು ಲೈಫ್ ಲೀಡ್ ಮಾಡೋದಕ್ಕೆ ಯಾವ ಥರ ಖರ್ಚುಗಳು ಮಾಡ್ತೀನಿ, ಮತ್ತು ಎಲ್ಲಿಂದ ನಂಗೆ ದುಡ್ಡು ಬರುತ್ತೆ ಅನ್ನೋದ್ರ ಬಗ್ಗೆ ನಾನು ನಾಳೆ vlog ಹೇಳ್ತೀನಿ.
ಅಂಚಿನಿಂದ ದೂರ ಇರಿ ಮತ್ತು
ನೋಡು, ಹಂಗಿದ್ರೂ ಮಗಳಂತ ಇದಿಲ್ಲ ಅವ್ರಿಗೆ.
ಹ್ಮ್.
ಹಾಂ, ಇರೋಳೊಬ್ಳು ಮಗಳು ಕಾಲು ಮುರ್ಕೊಂಡವಳೆ, ಯಾರು ನೋಡ್ತಿಲ್ಲ ಅಂತ ಜ್ಞಾನ.
ಯಾವಾಗ ಬಿಡ್ತಾರ?
ಇವಂದು ಒಂದು ಎರಡು ದಿನ.
ಕಾಳೆ.
ಏನೋ ಕರಿಯ, ಯಾರು ಊಟ ಹಾಕೋದು ನಿಂಗೆ ದಿನ? ಯಾರು ಹಾಕ್ತಾರೆ ಊಟ?
ಮನೆ.
ಯಾರು ಹಾಕ್ತಾರಾ? ಈಗ ಮನೆ ಕಟ್ಟಬೇಕು ಅನ್ನೋ ಪ್ಲೇಸ್ ಇದೇನೆ.
ಸಮಾಜದಲ್ಲಿ ಎಂತೆಂಥ ಜನ ಇರ್ತಾರಲ್ಲ ಅಮ್ಮ.
ಹ್ಞೂ ಅರ್ಧ ಭಾಗ ಮಾಡಿಬಿಟ್ಬಿಟ್ಟಿದ್ದಾರೆ ಇವರನ್ನೇ. ಎಷ್ಟು ಇದು ಅಗಲ ಇರೋದು ಹದಿನೈದು ಅಡಿ ಅಷ್ಟೇ, ಬಟ್ ಉದ್ದ ನಲವತ್ತೊಂಬತ್ತಿದೆ. ಬಟ್ ನಲವತ್ತೊಂಬತ್ತರಲ್ಲಿ ನಲವತ್ತೊಂದಕ್ಕೆ ಮಾಡೋಣ ಅಂತ, ಯಾಕಂದರೆ ವೀಲ್ ಚೇರ್ ಓಡಾಡೋ ಫೆಸಿಲಿಟಿ ಬೇಕಲ್ವ ನನಗೆ. ಸೊ ಸ್ಪೇಸ್ ಬೇಕಾಗುತ್ತೆ ನನಗೆ. ಇಪ್ಪತ್ನಾಲ್ಕು ಅಡಿಗೆ ಯಾವುದೂ ಬರಲ್ಲ. ಸೊ ಇಪ್ಪತ್ನಾಲ್ಕು ಅಡಿಗೆ ಮಾಡ್ಕೋಬೇಕಂತೆ. ಸೊ ನಾನು ಅದಕ್ಕೆ ನನಗೆ ಬಂದಿರೋಷ್ಟು ನಾನು ಮಾಡ್ಕೋತೀನಿ ಅಂತ ಹೇಳಿ ಬಂದಿದ್ದೀನಿ. ಮುಂದೆ ಏನಾಗುತ್ತೆ ಅಂತ ಗೊತ್ತಿಲ್ಲ. ಮುಂದೆ ಏನಾಗುತ್ತೆ ಅಂತ ನೆಕ್ಸ್ಟ್ vlogಗಳಲ್ಲಿ ನೋಡ್ತಾ ಇರ್ತೀರ. ಏನೆಲ್ಲ ಕಿರಿಕ್ಗಳು ಬರ್ತವೆ ಅಂದರೆ ಒಂದೊಂದು ಸಾರಿ ಹೆಂಗಪ್ಪ ಜೀವನ ಅನಿಸ್ಬಿಡುತ್ತೆ.
ತೆಗೆದ್ಬಿಟ್ಟು ಒಂದು ಜಾರ ಬಂಡಿ ಮಾಡ್ತೀವಲ್ಲ ಆ ಥರ ಒಂದು ಎರಡೆರಡು ಮೂರು ಮೂರು ಇಂಚಿಗೆ ಸ್ಟೆಪ್ ಬೈ ಸ್ಟೆಪ್ ಮಾಡಿದ್ರೆ ಆರಾಮಾಗಿ ಹೋಗುತ್ತೆ ಒಳಗಡೆ. ಇದು ತೆಗಿಬೇಕಾಗುತ್ತೆ.
ಊಟ ಇಲ್ಲದೆ ಅಷ್ಟೊತ್ತಲ್ಲಿ ಹೋಗ್ಬಿಟ್ಟು ತಿಂತಾಯಿದ್ದೆ. ಇಡ್ಲಿನೂ ತಿನ್ನೋಕ್ಕಾಗಲಿಲ್ಲ, ನಾಯಿಗೆ ಹಾಕ್ಬಿಟ್ಟೆ. ಈ ಮನೆ ಸ್ಟಾರ್ಟ್ ಮಾಡೋದಕ್ಕೆ ಮೇಸ್ತ್ರಿಗಳನ್ನ ನೋಡಿ ನೋಡಿ ನಾಲ್ಕೈದು ಜನ ಬಂದರು ಹೋದರು, ಇದೇ ಕತೆ ಆಯಿತು. ಸೊ ಈ ಟೈಮಲ್ಲಿ ಒಬ್ಬ ವ್ಯಕ್ತಿ ಸಿಗ್ತಾನೆ, ಅದು ಫೇಸ್ಬುಕ್ಕಿಂದ ಪರಿಚಯ ಆದಂಥ ವ್ಯಕ್ತಿ. ತುಂಬ ನಂಬಿಸಿ ಒಂದೇ ಒಂದು ಡೋರು, ಅದು ಸೆಕೆಂಡ್ ಹ್ಯಾಂಡ್ ತೊಗೊಂಡೋಗಿ ಹಾಕೋದಕ್ಕೆ ನನಗೆ ಹತ್ತು ಸಾವಿರ ಅಂತ ಸುಳ್ಳು ಹೇಳಿ ಆರೂವರೆ ಸಾವಿರ ರೂಪಾಯಿಗೆ ತಗೊಬಂದ. ಇಂಥ ಮನುಷ್ಯರು ಸಿಗ್ತಾರೆ ನನಗೆ. ನನಗೂ ಮೋಸ ಮಾಡ್ತಾರೆ ನೋಡಿ, ನನಗೂ ಅವರು ಮೋಸ ಮಾಡೋದಲ್ಲದೆ ಫ್ಯಾಮಿಲಿಯಿಂದನೂ ಮೋಸ ಆಗ್ತಿದೆ.
ಮನೆ ನೋಡ್ಕೊಂಡು ಬಂದೆ. ಸೊ ಅವರು ಸ್ವಲ್ಪ ದುಡ್ಡಿಗೆ ಒಪ್ಪಿಸಿದ್ದಾರೆ, ನೋಡಬೇಕು ಅದು ಎಷ್ಟಾಗುತ್ತೆ ಏನು ಕತೆ ಅಂತ. ಸಾಯಂಕಾಲ ಮಾತಾಡೋಣ ಅಂತ ಹೇಳ್ತೀನಿ ಅವ್ರ ಹತ್ರ. ಯಪ್ಪ, ಸಿಕ್ಕಾಪಟ್ಟೆ ಬಿಸಿಲು ಅಂದರೆ ಬಿಸಿಲಾಗ್ತೈತೆ ಸಿಕ್ಕಾಪಟ್ಟೆ. ಈ ಬಿಸಿಲು ಬರೋದು ಬಂದ್ಬಿಟ್ಟು ತಲೆನೋವು ಆಗ್ತೈತೆ ಇವಾಗ ನನಗೆ. ಇಷ್ಟು ದೂರ ಆಗುತ್ತೆ ಅಂದರೆ ನಾನಿರೋದು ಆ ಕಡೆ ಎಂಡು, ಬಂದಿರೋದು ಈ ಕಡೆ ಎಂಡಿಗೆ. ಅಂದರೆ ಮೆಟ್ರೋ ಸ್ಟೇಷನ್ನೇ ಒಂದು ಹತ್ತು ಹನ್ನೆರಡು ಕಿಲೋಮೀಟ್ರ್ ಐತೆ. ಈ ಊರಿಂದ ಅಲ್ಲಿ ಗಂಟ ಹೋಗ್ಬೇಕಾಗುತ್ತೆ. ಸ್ವಲ್ಪ ದೂರ, ರಿಸ್ಕು ಒಂದು. ಆಮೇಲೆ ರೋಡ್ ಮೇಲೆ ಬರೋದಂದರೆ ತುಂಬ ರಿಸ್ಕು. ಮೆಟ್ರೋ ಹತ್ರ ಯೂಸ್ ಮಾಡಿದ್ರೆ better. But metro station Challaghatta last ಇರೋದು. ಈ ರೂಟ್ ಬಂದಾಗೆಲ್ಲ ನನಗೆ ಮೆಟ್ರೋ ಗಿಟ್ರೋ ಇಲ್ಲ, ರೋಡ್ ಮೇಲೆ ಬರಬೇಕು. ಬಟ್ ಸೇಫ್ಟಿಯಾಗಿ ಬರೋದು ಒಳ್ಳೆಯದು, ಯಾಕಂದರೆ ಎಲ್ಲ ಮೇನ್ ರೋಡ್ಗಳು, ದೊಡ್ಡ ದೊಡ್ಡ ಗಾಡಿಗಳು ಬರ್ತಾಯಿರ್ತವೆ. ಸೊ ನನ್ನ ಕೆಲಸ ನಾನೇ ಮಾಡ್ಕೋಬೇಕಾಗಿರೋದ್ರಿಂದ ನನ್ನ ಕೆಲಸಕ್ಕೆ ನಾನೇ ಓಡಾಡಬೇಕು. ಬಟ್ ಓಡಾಡಿದ್ರೂ ನೂರೆಂಟು ಪ್ರಾಬ್ಲಮ್ಗಳು ಕಣಪ್ಪ, ನಮ್ಮವರಿಂದಾನೇ ನಮಗೆ ಪ್ರಾಬ್ಲಮ್ಗಳು, ಏನು ಮಾಡೋದು? ಸೊ ಎಲ್ಲ ನಿಭಾಯಿಸಬೇಕು. ಏನು ಅಂದರೆ ಸ್ವಲ್ಪ ಜೊಳ್ಳಾಗಿದ್ದೀವಿ ಅಂತ ತೋರಿಸ್ಕೊಂಡ್ರೆ ಏನು ಮಾಡ್ತಾರೆ, ಮೇಲತ್ತು ಕುಣಿಯೋಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ. ನಾವು ಧೈರ್ಯವಾಗಿದ್ದೀವಿ, ಯಾರೇನು ಮಾಡ್ತೀರಂತ ಧೈರ್ಯವಾಗಿ ನಿಂತ್ಕೊಂಡ್ರೆ ಯಾರೇನು ಮಾಡ್ಕೊಳಕ್ಕಾಗಲ್ಲ. ಇಲ್ಲೆಲ್ಲ ಕಾಲಲ್ಲಿ ಓಡಾಡ್ತಾಯಿದ್ದೋ ಫಸ್ಟು, ಇವಾಗ ಓಡಾಡೋಕ್ಕೂ ಆಗಲ್ಲ, ಏನೂ ಇಲ್ಲ. ಇಲ್ಲಿ ನೋಡಿ ನೆಲ್ಲಿಕಾಯಿ ಬೆಳೆದಿದೆ ಮರದಲ್ಲಿ. ನುಗ್ಗೆ ಸೊಪ್ಪು ನೋಡಿ ಎಷ್ಟು ಚೆನ್ನಾಗಿದೆ. ನುಗ್ಗೆ ಸೊಪ್ಪು ಒಂದು ಸ್ವಲ್ಪ ತಂದಿದ್ದೀನಿ ಬ್ಯಾಗ್ ಒಳಗಡೆ. ಒಂದು ನೆಲ್ಲಿಕಾಯಿ ಬಿಟ್ಟಿದೆ ನೋಡಿ. ನಲಿವೆ ನಿಲಯ ಎಷ್ಟು ಚೆನ್ನಾಗಿದೆ ಬೋರ್ಡು. ಒಂಥರ ಏನೋ ಈ ಹಳ್ಳಿ ವೆದರು ಒಂಥರ ತುಂಬ ಚೆನ್ನಾಗಿರುತ್ತೆ.
ಒಂದು ಕಡೆ ಅನ್ಕೋಬೇಕು, ಹಳ್ಳಿಲಿ ಹುಟ್ಟಿ ಬೆಳೆದಿರೋದು ಪುಣ್ಯ ಮಾಡಿದ್ದೀವಿ ಅಂತ. ಹಳ್ಳಿಲಿ ಹುಟ್ಟಿ ಬೆಳೆದವ್ರಿಗೆ ಮಾತ್ರ ಗೊತ್ತಿರುತ್ತೆ. ನೆಕ್ಸ್ಟ್ ಹಸು ಮೇಯ್ತಾ ಇದೆ ನೋಡಿ. ಈ ಗ್ರೀನ್ ಎಲ್ಲ ನೋಡೋದು ಬರೀ ವಿಲೇಜಲ್ಲಿ ಅಷ್ಟೇ. ನಾವು ಸಿಟಿ ಹೋದರೆ ಏನು ಗ್ರೀನು ಇಲ್ಲ, ಬರೀ ಮನೆ ಆಯಿತು, ರೋಡ್ ಆಯಿತು, ಧೂಳಾಯಿತು, ಇದೇ ಜೀವನ. ಬಟ್ ಇಲ್ಲಿ ಬಂದಾಗ ಎಷ್ಟು ಗಾಳಿ ಎಷ್ಟು ತಂಪಾಗಿ ಬೀಸುತ್ತೆ ಗೊತ್ತಾ. ಇಲ್ಲೊಂದು ನಾಯಿ ನಿಂತಿದೆ. ಹಲೋ ಮಿಸ್ಟರ್, ಅಯ್ಯೋ ದೇವ್ರೆ, ಹಲೋ ಮಿಸ್ಟರ್ ಅಂದರೆ ಏನು ಓ ಅಂತಿದ್ಯಾ? ಬಾ ಇಲ್ಲಿ ಹತ್ರ ಬಾ. ನನ್ನ ಗಾಡಿ ನೋಡಿಲ್ವಾ ನೀನು? ನೋಡಿಲ್ವಾ? ಬಾರೋ ಬಾ ಹತ್ರ ಬಂದ ಮೀಟ್ರ್ ಇಲ್ಲ ಅದಕ್ಕೆ. ನಾಯಿಗಳೆಲ್ಲ ಅಷ್ಟೇ ಓಡ್ ಬಂದ್ಬಿಡ್ತವೆ. ಹತ್ರ ಬಂದು ನಿಲ್ಲಿಸಿದ ತಕ್ಷಣ ಭಯ ಆಗ್ಬಿಡುತ್ತೆ ಅವ್ರಿಗೆ, ಬರೋದು ಇಲ್ಲ ಆಮೇಲೆ.
ಹಾಂ ಸರಿ.
ಫೋನ್ ಮಾಡ್ತೆ. ಓಕೆ, ಹಾಂ.
ಜಾರಿ ಬೀಳ್ತಿ ನೀ, ಮತ್ತೆ ನಿಂಗೆ ಗೊತ್ತಾಗೋದಿಲ್ಲ, ನಂಗೆ ಗೊತ್ತಾಗೋದಿಲ್ಲ ನಿಂಗೆ.
ಈ ಬ್ಲಾಕಲ್ಲೇ ನಾವು ಇದ್ದಿದ್ದು ಫಿಫ್ಟೀನ್ ಫ್ಲೋರಲ್ಲಿ. ಸೊ ಇಲ್ಲೆಲ್ಲ ಚೆನ್ನಾಗಿ ಓಡಾಡ್ತಾ ಇದೆ. ನಾಲ್ಕು ವರ್ಷ ಇಲ್ಲೇ ಅಪಾರ್ಟ್ಮೆಂಟಲ್ಲೇ ಇದ್ದಿದ್ದು. ಸೊ ಇವಾಗೆಲ್ಲ ಮಿಸ್ ಮಾಡ್ಕೋತಾ ಇದ್ದೀನಿ.
ದೊಡ್ಡದು ಕೊಡಿ.
पुराना बिल नहीं चाहिए ना?
ಎಷ್ಟು?
रुको।
ಇನ್ನೂರ ಹದಿನೈದು.
ಇದೊಂದು ಬಿಲ್ ಮಾಡಿ. ಇದು ಪಾರ್ಟಿ ಹಾಲು, ಆ್ಯಕ್ಚುಲಿ ಚಿಕ್ಕ ಪಾರ್ಟಿ ಹಾಲ್ ಅಂತ ಹೇಳ್ತೀವಿ ಇದು. ಇದು ದೊಡ್ಡ ಪಾರ್ಟಿ ಹಾಲ್ ಈ ಕಡೆ ಇದೆ. ಏನಾದ್ರು ಪ್ರೋಗ್ರಾಮ್ ಮಾಡಿದಾಗೆಲ್ಲ ಈಗ ಬರ್ತಾಯಿದ್ರು. ಆಮೇಲೆ ಏನಾದ್ರು ಪ್ರೋಗ್ರಾಮ್ ಮಾಡಿದಾಗ ಇಲ್ಲಿ ಸ್ಟಾಲ್ಗಳು ಹಾಕ್ತಾಯಿದ್ರು. ಇಲ್ಲೆಲ್ಲ ಓಡಾಡಿದ ಜಾಗ. ಬರೀ ವೀಲ್ ಚೇರ್ ಇದ್ದಾಗ ಬರೋಕ್ಕೆ ಕಷ್ಟ ಆಗ್ತಾಯಿತ್ತು, ಗಾಡಿ ಇದ್ದಾಗ ಬರೋಕ್ಕೆ ಈಸಿ ಆಗ್ತಾಯಿತ್ತು.
ನಾನು ಯೂಸ್ ಮಾಡೋ ಅಂಥ ಫೇಸ್ ವಾಶು ಇದಾಗಲೇ ಒಂದು ತ್ರೀ ಇಯರ್ಸಿಂದ ಯೂಸ್ ಮಾಡ್ತಾಯಿದ್ದೀನಿ. ಇಲ್ಲಿ ನನಗೆ ಪರಿಚಯ ಆಗಿರೋ ಪಾರ್ಲರಿಗೆ ಬಂದಿದ್ದೀನಿ. ಆ್ಯಕ್ಚುಲಿ ಇದು ಗ್ರೌಂಡ್ ಫ್ಲೋರಲ್ಲೇ ಇರೋದ್ರಿಂದ ನನಗೆ ಐಬ್ರೋಸ್ ಮಾಡ್ಸೋಕ್ಕೆ ಈಸಿ ಇದೆ, ಅದಕ್ಕೋಸ್ಕರ. ಇಟ್ಕೋಬೇಕಾ?
ಇದೊಂದು ಇಟ್ಕೋಬೇಕಿತ್ತು.
ಹಿಡ್ಕೋತೀನಿ ಹಿಡ್ಕೋತೀನಿ, ಫಸ್ಟ್ ಕಟ್ ಮಾಡಿ.
ಹಂಗಾಗ್ತಾ ಬಿದ್ದೈತೆ ಬರೀ ವಿಡಿಯೋ ಮಾಡಿ ಮಾಡಿ. ಹಾಂ,
ಐಬ್ರೋ ಮಾಡಿಸ್ಕೊಂಡಿದ್ದಾದ್ಮೇಲೆ ಹಂಗೇನೆ ವಿಜಯನಗರ ಫುಡ್ ಸ್ಟ್ರೀಟ್ಗೆ ಹೋಗಿದ್ದು. ಮಧ್ಯಾಹ್ನ ಊಟ ಮಾಡದೇ ಇರೋ ಕಾರಣ ಅಲ್ಲಿ ಹೋಗಿ ತಿಂದಿದ್ದಾಯಿತು ಎಗ್ ರೈಸ್ನ. ಊರಿಂದ ನುಗ್ಗೆ ಸೊಪ್ಪು ತಗೊಂಡು ಬಂದಿದ್ದೆ, ಮತ್ತು ಮೊಟ್ಟೆ ತಗೊಂಡು ಬಂದಿದ್ದೀನಿ. ಸ್ವಲ್ಪ ಹುರ್ದ್ಬಿಟ್ಟು ಇವತ್ತು ಪಲ್ಯ ಮಾಡೋಣ ಅಂತ. ತುಂಬ ಜನ ಯಾವ ಮೆಹಂದಿ ಪೌಡ್ರು ಯೂಸ್ ಮಾಡ್ತೀರಾ ಅಂತ ಕೇಳಿದರು. ಇದನ್ನು ತಗೊಂಡು ಬಂದೆ ಇವತ್ತು. ಅಪಾರ್ಟ್ಮೆಂಟ್ ಹತ್ರ ಒಬ್ಬರು ನೋಡೋಕೆ ಹೋಗಿದ್ದೆ ಅಂತ ಹೇಳಿದ್ನಲ್ಲ, ಅಲ್ಲೇ ನಾನು ತೊಗೋತಾ ಇದ್ದಿದ್ದು ಫಸ್ಟೆಲ್ಲ, ನೂಪುರ್ ಅಂತ. ಇದು ಮೆಹಂದಿ ಪೌಡ್ರು ದೊಡ್ಡ ಪ್ಯಾಕೆಟ್ ತೊಗೊಂಡು ಬಂದಿದ್ದೀನಿ. ತುಂಬ ದಿನ ಯೂಸ್ ಮಾಡ್ತೀನಲ್ಲ, ಮತ್ತೆ ಮತ್ತೆ ತರೋಕ್ಕಾಗಲ್ಲ. ಅದರಿಂದ ನೂರ ಇನ್ನೂರ ಹದಿನೈದು ರೂಪಾಯಿ ತೊಗೊಂಡಿದ್ದೆ ನನಗೆ. ಬಟ್ ತಿಂಗ್ಳಿಗೋ ಒಂದೂವರೆ ತಿಂಗ್ಳಿಗೂ ಒಂದು ಸಾರಿ ಅಷ್ಟೇ ನಾನು ಮೆಹಂದಿ ಹಾಕೋದು, ಯಾಕಂದರೆ ಪದೇ ಪದೇ ಹಾಕೊಳ್ಳೋದಕ್ಕೆ ಕಷ್ಟನೂ ಆಗುತ್ತೆ, ನಾನದೇ ಕನ್ ಕಷ್ಟ ಅಲ್ವಾ, ಅದಕ್ಕೋಸ್ಕರ. ಸೊ ಇದು ಮೆಹಂದಿ ಪೌಡ್ರಿಗೆ ಏನೇನಾಗಿ ಕಲಿಸ್ಬೇಕು ಏನು ಅನ್ನೋದನ್ನ ನೆಕ್ಸ್ಟ್ vlog ತಿಳಿಸ್ಕೊಡ್ತೀನಿ ನಾನು. ಮುದ್ದೆ ಕೊಟ್ಟು ಕಳಿಸಿದ್ದಾರೆ ಸಾಂಬಾರು ಮಾಡಿಬಿಟ್ಟು, ಮತ್ತು ಅವರೆಕಾಯಿ ತಗೊಂಡು ಬಂದಿದ್ದೆ. ಹಸಿ ಕಾಳೆಲ್ಲ ಚೆನ್ನಾಗಿರುತ್ತಲ್ಲ ಸಾಂಬಾರಿಗೆ, ಅದಕ್ಕೆ ಕೊಟ್ಟು ಕಳಿಸಿದ್ದೀನಿ. ನಾಳೆ ಏನು ಸಾಂಬಾರು ಮಾಡ್ತಾರೋ ಗೊತ್ತಿಲ್ಲ. ಮೊಟ್ಟೆ ಬೇಯಿಸಿದೆ, ಇವನಿಗೆ ಕೊಟ್ಟರೆ ಅದನ್ನು ರೌಂಡ್ ರೌಂಡಿಗೆ ಐತೆ ಅಂತ ಆಟ ಆಡ್ತಾ ಇದ್ದಾನೆ ಅವನು ತಿಮ್ಮಣ್ಣ. ಅವನಿಗೇನು ಗೊತ್ತಿಲ್ಲ, ಮೊಟ್ಟೆ ಅಂತ ಗೊತ್ತಿಲ್ಲ, ರೌಂಡ್ ರೌಂಡ್ಗೆ ಐತೆ ಅಂದ್ಬಿಟ್ಟು ಹಿಂಗೆ ಹಿಂಗೆ ಕಾಲಲ್ಲಿ ಎಸ್ತಿ ಎಸ್ತು ಆಟ ಆಡ್ತಾವನೆ. ಆಮೇಲೆಲ್ಲ ಪೀಸ್ ಪೀಸ್ ಮಾಡಿಬಿಟ್ಟು ಕೊಟ್ಟರೆ ಮೂಸ್ ಮಾಡ್ಬಿಟ್ಟು ತಿಂತಾವನೆ, ಏನು ಮೊಟ್ಟೆ ಅಂತ ಗೊತ್ತಾಗಲ್ವ ಅವನಿಗೆ. ಒಳ್ಳೆ ತಿಕ್ಲು ತಿಮ್ಮಣ್ಣ ಅವನು. ಆಮೇಲೆ ನಾನು ಅಯ್ಯೋ ಈ ಬೆಕ್ಕಿಗೆ ಅದು ಗೊತ್ತಾಗಲ್ವಲ್ಲಪ್ಪ ಅಂತ ಅಂದ್ಕೊಂಡೆ. ಬಟ್ ಸಾಂಬಾರು ಹುಳಿ ಸಾಂಬಾರು ಚೆನ್ನಾಗಿರುತ್ತೆ, ತರಕಾರಿ ಸಾಂಬಾರು, ಅದಕ್ಕೆ ಮೊಟ್ಟೆ ಬೇಯಿಸಿದೆ. ನುಗ್ಗೆ ಸೊಪ್ಪನ್ನ ಬೇಯಿಸ್ಬಿಟ್ಟು ಹಂಗೆ ಇಟ್ಟಿದ್ದೀನಿ. ಬೆಳಿಗ್ಗೆ ಪಲ್ಯ ಏನಾದರೂ ಮಾಡೋಣ ಅಂತ. ಇವಾಗ ಮಾಡಿದರೆ ಬೆಳಿಗ್ಗೆ ಅಷ್ಟರಲ್ಲಿ ಇರೋಲ್ಲ, ಯಾಕಂದರೆ ಅಳ್ಸೋಗ್ಬಿಡುತ್ತೆ ಒಂದೊಂದು ಸಾರಿ ಮೊಟ್ಟೆ ಹುರಿದಿರ್ತೀನಲ್ಲ ಅದಕ್ಕೆ. ಮನೆ ಬಿಟ್ಟು ಒಂದು ವರ್ಷ ಆಯಿತು. ಒಂದು ವರ್ಷದಿಂದ ಯಾರ ಹತ್ರನೂ ಬೇಡಬಾರ್ದು ಅಂತ ಫ್ಯಾಮಿಲಿಯವರು ಸವಾಸಕ್ಕೆ ಹೋಗಿಲ್ಲ ನಾನು. ಸೊ ನನ್ನ ಇಷ್ಟ ಬಂದಂಗೆ ನಾನು ಜೀವನ ಮಾಡಬೇಕು ಅಂತೇಳಿ ಆಶ್ರಮದಿಂದ ಇವತ್ತು ಒಂದು ಮನೆ ಬಾಡಿಗೆ ಕಟ್ಟೋ ಲೆವೆಲಿಗೆ ಬಂದು ಇವತ್ತು ಏನೋ ಒಂದು ಮ್ಯಾನೇಜ್ ಮಾಡ್ತಾಯಿದ್ದೀನಿ. ಯಾರೋ ಒಬ್ಬರು ಸಹಾಯ ಮಾಡ್ತಿದ್ದಾರೆ, ಏನೋ ಇಂಡೈರೆಕ್ಟಾಗಿ ದೇವ್ರ ಥರ ಸಿಕ್ಕಿರೋರು ಸಹಾಯ ಮಾಡ್ತಾರೆ. ಬಟ್ ಇಷ್ಟು ಇಂಡಿಪೆಂಡೆಂಟ್ ಲೈಫ್ನ ಕಟ್ಕೊಂಡು ಜೀವನ ಮಾಡ್ತಾಯಿದ್ದೀನಿ. ಬಟ್ ಯಾರಿಗೆ ಏನು ಅನಿಸಿದೆಯೋ ಗೊತ್ತಿಲ್ಲ, ನನಗೂ ಮೋಸ ಮಾಡೋಕ್ಕೆ ಕೆಲವೊಬ್ರು ಇದ್ದಾರೆ. ಆಮೇಲೆ ಹಂಗೇನೆ ದೇವರು ನನಗೆ ಸಹಾಯ ಮಾಡೋಕ್ಕೂ ಕೆಲವೊಬ್ರನ್ನ ಕೊಟ್ಟಿದ್ದಾನೆ, ಅದಕ್ಕೆ ನಾನು ದೇವ್ರಿಗೆ thanks ಹೇಳ್ತೀನಿ. ಇವಾಗ ನಾನು ಅವರಿಗೆ ಸಿಂಪಲ್ಲಾಗಿ ಒಂದು ಎಸ್ಟಿಮೇಟ್ ಹೇಳಿ ಅಮೌಂಟು ಅಂತ ಕೇಳಿದೆ. ಸೊ ಆ ಫಸ್ಟ್ ಸಿಕ್ಕಿದ ವ್ಯಕ್ತಿ ಮೂರು ಲಕ್ಷದ ಗಂಟ ಹೇಳಿದ. ಈ ವ್ಯಕ್ತಿ ಹೇಳಿರೋದು ನನಗೆ ಕರೆಕ್ಟಾಗಿ ಒಂದು ಲಕ್ಷದ ಗಂಟ ಆಗುತ್ತೆ, ತೊಂಬತ್ತೈದರಿಂದ ಒಂದು ಲಕ್ಷದ ಗಂಟ ಆಗುತ್ತೆ ನಮ್ಮದೇ ಮೆಟೀರಿಯಲ್ ಅಂತ ಹೇಳಿದ್ದಾರೆ. ಸೊ ತುಂಬ ಖುಷಿಯಾಯಿತು ಅದರಿಂದ. ಆಮೇಲೆ ನನಗೆ ಸ್ವಲ್ಪ ಫಸ್ಟ್ ವೀಡಿಯೋ ಹಾಕಿರೋದ್ರಲ್ಲಿ ನನಗೆ ಏನಿಲ್ಲ ಅಂದ್ರೆ ಒಂದು ಇಪ್ಪತ್ತು ಸಾವಿರದ ಗಂಟ ಹೆಲ್ಪ್ ಸಿಕ್ಕಿದೆ ನನಗೆ ಫೇಸ್ಬುಕ್ ಕಡೆಯಿಂದ. ಅವರು ಇವರೆಲ್ಲ ಹೆಲ್ಪ್ ಮಾಡಿ. ಸೊ ತುಂಬ ಜನ ಮನೆ ಸ್ಟಾರ್ಟ್ ಮಾಡಿ ಆಮೇಲೆ ಹೆಲ್ಪ್ ಮಾಡ್ತೀವಿ ಅಂತಲೂ ಅಂದಿದ್ರು. ಸೊ ಏನೋ ಒಂದು ಸ್ಟಾರ್ಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದರೆ ಅದು ಒಂದು ಏನೋ ಒಂದು ಆಗೋ ಒಳ್ಳೇದು ಆಗೇ ಆಗುತ್ತೆ ಅಂತ ನಂಬಿಕೆಯಿಂದ ನಾನು ಸ್ಟಾರ್ಟ್ ಮಾಡೋಕ್ಕೆ ರೆಡಿ ಇದ್ದೀನಿ. ಸೊ ದೇವರು ರಾಯರಿದ್ದಾರೆ ಅಂತ ನಾನು ನಂಬಿದ್ದೀನಿ. ಕಷ್ಟನೋ ಸುಖನೋ ಗೊತ್ತಿಲ್ಲ, ಜೀವನ ಇಲ್ಲಿವರೆಗೂ ತಳ್ಕೊಂಡು ಬಂದಿದ್ದೀನಿ. ಬಟ್ ಜೀವ ಇರೋವರೆಗೂ ನನ್ನ ದೇಹದೊಳಗಡೆ ನಾನು ಏನಾದರೂ ಒಂದು ಮಾಡೇ ಮಾಡ್ತೀನಿ ಅನ್ನೋ ನಂಬಿಕೆ ಇದೆ. ಸೊ ಅಲ್ಲಿವರೆಗೂ ಈ ಜೀವನನ ತಗೊಂಡು ಹೋಗ್ತೀನಿ. ಯಾರು ಹೋಗ್ಬೇಕಾದ್ರೆ ಏನೂ ಎತ್ಕೊಂಡು ಹೋಗೋಕ್ಕಾಗಲ್ಲ. ಯೂಟ್ಯೂಬಲ್ಲಿ ಮೂರು ತಿಂಗಳಿಗೆ ಇಷ್ಟು ಜನಕ್ಕೆ ನಾನು ರೀಚ್ ಆಗ್ತೀನಿ ಅಂತ ದೇವರಾಣೆ ನಂಗೆ ಗೊತ್ತಿರಲಿಲ್ಲ. ಬಟ್ ನಿಮ್ಮೆಲ್ಲರೂ ಸಪೋರ್ಟು ನನಗೆ ಅಷ್ಟು ಚೆನ್ನಾಗಿದೆ. ಇನ್ನು ಮುಂದೆನೂ ಇದೇ ಥರ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ.